ಶ್ರವಣ ಭಕ್ತಿ ಅನ್ನೋದು ಬಹಳ ಶ್ರೇಷ್ಠ. ಶ್ರವಣ ಭಕ್ತಿ, ಕೀರ್ತನ ಭಕ್ತಿ, ಮರಣ ಭಕ್ತಿ, ನಿಧಿಧ್ಯಾಸ, ಸಾಕ್ಷಾತ್ಕಾರ ಆಗುವವರೆಗೆ ಇದ್ರ ಸಾಧನೆ ಮಾಡುವಂಥ ಸ್ಥಿತಿವಂತರು ನಾವು ಆಗಬೇಕಾದ್ರೆ ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರುಣು ನನ್ನಲ್ಲಿ ಬೇಡ ಪರಮಾತ್ಮನವನು. ಮುಂದೆ ಗುರಿನೂ ಭಾಳ ಚಲೋ ಬೇಕ್ರಿ, ಬಲಾಢ್ಯವಾದ ಗುರುಗಳು ಬೇಕಾಗ್ತದ. ಆ ಗುರುವಿನ ಅವಶ್ಯಕತೆಯನ್ನು ತಂದು ಜೀವನದೊಳಗೆ ನಾವು ಮಾಡಿದ್ದಂಗ ಇದ್ರೆ ಈ ಮಾನವ ಜನ್ಮ ಪವಿತ್ರತೆ ಆಗುವಂಥ ಸಂದೇಶ ಅಕ್ಕ ಮಹಾದೇವಿ, ಹೇಮರೆಡ್ಡಿ ಮಲ್ಲಮ್ಮ, ಸಂತ ಸಕ್ಕುಬಾಯಿ, ಜನಾಬಾಯಿ, ಮುಕ್ತಾಬಾಯಿ ಹಾಗೂ ಗುರುಲಿಂಗ ಮಹಾರಾಜರು, ಭಾವಸಾಹೇಬ್ ಮಹಾರಾಜರು, ಗಿರಿಮಲ್ಲೇಶ್ವರ ಮಹಾರಾಜರು, ಶಿವಪ್ರಭು ಮಾಧವಾನಂದ ಪ್ರಭುಜಿಯವರು, ಅಜೀಕರ್ ಮಹಾರಾಜರು ಇದೇ ಧ್ಯಾನವನ್ನು ಮಾಡಿ ಗುರು ಮುಟ್ಟಿ ಗುರಿಯಾಗಿ ಗುರುಗಳಾಗುವಂಥ ಸಂದೇಶ ನಾವು ನೀವು ಮಾಡ್ಕೋಬೇಕಾದ್ರೆ ಅಣ್ಣ ಬಸವಣ್ಣ, ಬುದ್ಧನಂತ, ಬಸವಣ್ಣಂತ, ಮಹಾವೀರಂತ, ಯೇಸುಕೃಷ್ಣಂತ ನಾಡಿನೊಳಗೆ ಎಷ್ಟು ಸಂತ ಶರಣರಾಗ್ಯಾರಪ್ಪ ಅಂದ್ರೆ ಅವ್ರು ಎಷ್ಟು ಲೆಕ್ಕನೇ ಇಲ್ಲ. ಅದನ್ನೆಲ್ಲ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿ ದೇವರಾಗಬೇಕು ಮಾಡುವಂಥ ಸಂದೇಶ ಮಾನವನ ಜನ್ಮ ಅದ ಇದಕ್ಕ ಬರ್ತತಿ. ಅದಕ್ಕೆ ಪಶು ಪಕ್ಷಿ ಜೀವರಾಶಿಗಳಿಗೆ ಬರುದಿಲ್ಲ. ಇದೇ ಮಾನವ ಜನ್ಮ ಅನ್ನುವಂಥ ಸಂದೇಶ. ಅವಾಗ ಗುರುಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಗುರುಗಳು ಗುರುಕುಲದಲ್ಲಿ ಬಿಡ್ತಿದ್ರು. ಗುರುಕುಲದಲ್ಲಿ ಏನ್ ಕಲ್ತಿದ್ರು ಅವರು? ಯೋಗ, ಸಾಧನೆ, ಭಕ್ತಿ, ಜ್ಞಾನ, ವೈರಾಗ್ಯ ಅನ್ನುವಂಥ ಸಂಕಲ್ಪ ಮಾಡ್ಕೊಂಡು ಯೋಗರಾಜ ಏನ್ ಮಾಡ್ದ, ಗುರುಕುಲದಲ್ಲೇ ಕಲ್ತಿದ್ದ. ವಯಸ್ಸಕ್ಕೆ ಬಂದ. ವಯಸ್ಸಕ್ಕೆ ಬರುದಾಗ ಅವ್ರ ತಾಯಿ ಜನ್ಮ ತ್ಯಾಗ ಮಾಡ್ತಾಳ, ಅವ್ರ ತಂದೆ ತರುಣ ಇರ್ತಾನೆ, ಮತ್ತೊಂದು ಲಗ್ನ ಆಗ್ತಾನ. ಲಗ್ನ ಆದ ಬಳಿಕ ಒಂದು ವರ್ಷ ಎರಡು ವರ್ಷ ಆದ ಬಳಿಕ ಅವನ ಕರ್ಕೊಂಡು ಯೋಗರಾಜನ ಕರ್ಕೊಂಡು ಬಂದು ಪಟ್ಟಾಭಿಷೇಕ ಮಾಡಿ ಜನರ ಕಲ್ಯಾಣ ಮಾಡ್ಲಿ ಅನ್ನುವಂತ ವಿಚಾರ ಇಟ್ಕೊಂಡು ಊರು ಜನರೆಲ್ಲರೂ ಕರ್ಕೊಂಡು ಹೋಗಿ ಆ ಗುರುಗಳ ಮಠಕ್ಕೆ ಹೋಗಿ ಆಮಂತ್ರಣ ಕೊಟ್ಟರು. ನಮ್ಮ ಮರಿದೇವ್ರನ್ನ ಹೋದ ನಮ್ಮ ಊರೊಳಗ ನಾವು ಸ್ಥಾಪನೆ ಮಾಡ್ಕೋತೀವಿ, ನಾವು ಇಟ್ಕೋ ಕರ್ಕೊಂಡು ಹೋಗ್ತೀವಿ ಅನ್ನುವಂತ ವಿಚಾರ ಇಟ್ಕೊಂಡು ಅವೆಲ್ಲರೂ ಕರ್ಕೊಂಡ ಮನೆಗೆ ಬರ್ತಾರ, ಊರಿಗೆ ಬರ್ತಾರ. ಊರಿಗೆ ಬಂದ ದಿವಸ ಆ ದಿವಸ ತಾಳು ಆ ಮಲ್ತಾಯಿ ನಿನ್ನ ದಿವಸ ನಾ ಮನೆಗೆ ಬರ್ಲಿ, ನಾಳೆ ನಾವು ಸಮಾಜ ಉಡಿ ಒಳಗೆ ಹಕ್ಕವ್ರದೀವಿ ಅನ್ನುವಂತ ವಿಚಾರ ಇಟ್ಕೊಂಡು ಆ ಗುರುಗಳನ್ನ ಕರ್ಕೊಂಡು ಏನ್ ಮಾಡ್ತಾಳ ಅಂದ್ರ ಮನೆಗೆ ಹೋಗ್ತಾಳ, ಊಟ ಉಪಚಾರಗಳು ಮಾಡಿಸ್ತಾಳ. ರಾತ್ರಿ ಹತ್ತು ಹನ್ನೊಂದು ಗಂಟೆ ಸಮಯಕ್ಕನುಸರಿಸಿ ನನ್ನ ವಿಚಾರದಲ್ಲಿ ನಾನು ಕೇಳಿದಂಗೆ ಹೇಳು, ನಾ ಹೇಳ್ದಂಗೆ ಕೇಳುತ್ತವಾಣಿ ಅಂತಂದು ಅವ ಮಾತನಾಡ್ಲಕತ್ತಾಳ. ಇದೇನ್ ಕರ್ಮ ಆತ ನಾವು ಒಂದ್ ದಿವ್ಸ ಹೋಗಿದ್ದಕ್ಕಾಗಿ, ಒಂದೇ ದಿವ್ಸ ಮನೆಯೊಳಗೆ ನಿಂತಿದ್ದಕ್ಕಾಗಿ ಅಲ್ಲಿ ವಿಚಾರದಲ್ಲಿ ತೊಡ್ಕೋತಾನ. ವಿಚಾರದಲ್ಲಿ ಅವನು ಬದ್ದಾಗಿರಂಗಿಲ್ಲ. ಹರೆವತ್ತ ಸಮಯ ಏಳಾದ್ರೂ ಹೇಳಂಗಿಲ್ಲ, ಎಂಟಾದ್ರೂ ಹೇಳಂಗಿಲ್ಲ. ಏನಪ್ಪಾ ಯೋಗರಾಜ ಇಂದ ಬಂದನ, ಎಂಟಾದ್ರೂ ಹೊರಗೆ ಬರುವಲ್ಲ, ನಾಳೆ ಏನ್ ಮಾಡ ಜನರ ಮಣ್ಣು ಈ ಜನರನ್ನೆಲ್ಲ ಕಲ್ಯಾಣ ಮಾಡ್ತಾನ ಅನ್ನುವಂತ ವಿಚಾರ ಜನರೆಲ್ಲ ಮಾತನಾಡ್ಲಕತ್ತಾರ. ಆ ಯೋಗರಾಜನ ತಂದೆಗೆ ಸ್ವಲ್ಪ ಸುದ್ದಿ ಮುಟ್ತದ. ಸುದ್ದಿ ಮುಟ್ಟಿದಾಗ ಅವ್ನು ಸಿಟ್ಟು ಬಂದು ಏನ್ ಮಾಡ್ತಾನ, ಬಾಕ್ಲ ನುಗ್ಗಿಸಿ ಒಳಗೆ ಹೋಗೋದ್ರೊಳಗ ನಿನ್ನ ಮಗ ಯೋಗ್ಯಲ್ಲ ಅಯೋಗ್ಯದಾನ ಅಂತಾರ ಅವರು. ನೋಡು, ನಿನ್ನ ಮಗ ಯೋಗ್ಯಲ್ಲ ಅಯೋಗ್ಯದಾನ ಅಂತ ವಿಚಾರ ಇಟ್ಕೊಂಡಾಗ ಇವನ ಹಂಗ ಏನ್ ಮಾಡುದು ಬಿಡುದು ಬೇಡ, ಇವನ ಕಣ್ಣು ಎಬ್ರಿ, ಇವನ ಕಣ್ಣು ಎಬ್ರಿ, ಇವನ ಕಾಲ್ ತೆಗೀರಿ, ಇವನ ಕೈ ತೆಗೆದು ಹಾಳಬಯ ಒಗದು ಬರೋರಿ ಅಂತ ಹೇಳ್ತಾರ ಯೋಗರಾಜನ. ಒಂದೇ ದಿವಸ ಊಟ ಮಾಡಿದಕ್ಕಾಗಿ ಏನ್ ಮಾಡ್ತು, ಕಣ್ಣು ಎಬ್ಸ್ಕೊತ್ತು, ಕೈ ತೆಗಸ್ಕೊತ್ತು, ಕಾಲ್ ತೆಗಸ್ಕೊತ್ತು, ಹೋಗಿ ಹಾಳು ಭಯ ಹೋಗಿದ್ರು ಅವಾಗ ಯಾರು ಕಾವ್ತಾರ್ರಿ? ಯಾರೂ ಕಾಯಂಗಿಲ್ಲ. ಹರ ಮುಣಿದರೆ ಗುರು ಕಾಯೋನು, ಗುರು ಮುಣಿದರೆ ಹರ ಕಾಯಲಾರನು ಅಂತ ಶ್ರುತಿ ವೇದ ಪ್ರಣಾಮಗಳದಾವ ನೋಡ್ರಿ. ಯಾರಿಗೇ ಚಿಂತೆ ಬೀಳಿಲ್ಲ. ಹೋಗಿ ಹಾಳ ಬಾಯಿಯೊಳಗೆ ಏನ್ ಮಾಡಿದಪ್ಪ ಅಂದ್ರೆ ಬರೇ ತಪಸ್ಸೆ ಮಾಡ್ಕೊತ ಅಲ್ಲೇ ಕೂತ ಒಂದ್ ದಿವಸ ಹೋತು, ಎರಡು ದಿವಸ ಹೋತು, ಜೀವಾನು ಹೋಗುವಲ್ಲತ್ತು. ಪರಮಾತ್ಮ ನಾಮ ಸ್ಮರಣೆ ಮಾಡ್ಲಕತ್ತಿದ. ಅವಾಗ ಗುರುಗಳ ಚಿಂತನ ಬಿತ್ತು ನೋಡ್ರಿ, ಯಾಕೋ ಹಾಳ ಬಾಯಾಗ ಬಿದ್ದಿದೆ ಅಂತ ಗುರುಗಳು ಬಂದ್ರು. ಏನಿಲ್ರಿ, ಒಂದ್ ದಿವ್ಸ ಮನೆಗೆ ಹೋದ್ನಿ, ಮನೆಯಾಗ ಊಟ ಮಾಡಿ, ಊಟ ಮಾಡುವಾಗ ನನಗೆ ಈ ಪರಿಸ್ಥಿತಿ ಬಂದತಿ ಅಂತ ಹೇಳ್ದ. ಆದ್ರ ಆತಪ್ಪ ಏನಾದ್ರು ಕಾಲ್ ಕೊಡ್ತೀವಿ ಬಾ ಅಂತ ಹೇಳಿದ್ರು, ಕೈ ಕೊಡ್ತೀವಿ ಬಾ ಅಂತ ಹೇಳಿದ್ರು, ಕಣ್ಣು ಕೊಡ್ತೀವಿ ಬಾ ಅಂತ ಹೇಳಿದ್ರು. ಎಲ್ಲ ಬ್ಯಾಡ್ರಿ, ಅವೆಲ್ಲ ಚಲೋ ಇದ್ದು ಪೈಲೆ, ಚಲೋ ಇದ್ದಲ್ಲಿ ಹಿಂಗಾಗೈತಿ ನನಗ್ ಪ್ರಸಂಗ ಅಂದವ. ಹಂಗಾದ್ರ ಕಾಲ್ ಕೊಟ್ರೆ ಎಂತ ಕೊಡ್ಬೇಕು, ಕಣ್ಣು ಕೊಟ್ರೆ ಎಂತಾವ್ ಕೊಡ್ಬೇಕು, ಕೈ ಕೊಟ್ರೆ ಎಂತಾವ್ ಕೊಡ್ಬೇಕು ಅಂತ ವಿಚಾರ ಇಟ್ಕೊಂಡಾಗ ಕಣ್ಣು ಕೊಟ್ರೆ ಕೂಡಲ ಸಂಗನ ಶರಣರು ನೋಡಿರ್ಯಾ ಅಂತ ಕಣ್ಣು ಕೊಡ್ರಿ, ಕೈ ಕೊಟ್ರೆ ಅಂತ ಕೊಡ್ಬೇಕು, ಬಡಿ ಹೊಡಿ ತುವಾ ಎಳಿ ಬಳಿ ಅಂತ ಕೈ ಕೊಡ್ಬೇಡ್ರಿ. ನನ್ನ ಒಳ್ಳೆಯ ಮಾರ್ಗದರ್ಶನ, ಭಜನೆ, ನಿತ್ಯಮ, ಧ್ಯಾನ, ಯೋಗ ಮಾಡುವಂತ ಕೈ ಕೊಡ್ರಿ. ಕಾಲ್ ಕೊಟ್ರೆ ಹೆಂಗ್ ಕೊಟ್ಟಿರ್ಬೇಕು, ಆ ಕಡೆ ಈ ಕಡೆ ಹೋಗತ್ತಂದ್ರ ಅತ್ತಲಿತ್ತಲಿ ಹೋಗದಂತೆ ಎಳವನ್ನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ್ನ ಮಾಡಯ್ಯ ತಂದೆ ಅಂತ ಅಂತ ಕಾಲ್ ಕೊಡು, ಅಂತ ಕೈ, ಅಂತ ಕಾಲ, ಅಂತ ಕಣ್ಣ ಕೊಟ್ಟ. ಇವತ್ತು ಯೋಗರಾಜನ ಕರ್ಕೊಂಡು ಬಂದು ಯೋಗ ಸಿದ್ಧಿವಂತರಾಗಿ ಗುರಿ ಮುಟ್ಟಿದ ಗುರುವಿನ ಗುಲಾಮರಾದರು. ಗುರುವಿನ ಗುಲಾಮರಾಗಿ ಭಕ್ತಿ ಮಾಡ್ಬೇಕಾರ, ಶಕ್ತಿಯನ್ನು ಗಳಿಸಬೇಕಾರ ಮಾನವ ಜನ್ಮ ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲು ಬೇಡ ಹುಚ್ಚಪ್ಪಗಳ ಕಾರಣ ದೂತರ ಕಾಲ್ಪಿಡಿದಿಳುವಾಗ ತಾಳು ತಾಳೆಂದರೆ ತಾಳುವರಿ ಕೋಡಿ. ಮಾನವ ಜನ್ಮದ ಪವಿತ್ರತೆ ಆಗ್ಬೇಕಾದ್ರ ಒಬ್ಬಕ್ಕೆ ತಾಯಿ ನಾಲ್ಕು ಮಂದಿ ಮಕ್ಕಳು ಹಡ್ದಿರ್ತಾಳ. ನಾಲ್ಕು ಮಂದಿ ಮಕ್ಕಳು ವಯಸ್ಸು ಬರ್ತಾರೆ. ಬಹಳ ಮುದುಕಿ ಗಳಿಸಿರ್ತೈತಿ. ನಮ್ಮ ಬಾಗಿ ಸಾವ್ಕಾರ ಹಂಗ ಲಟ್ ಲಟ್ ಹೊಲ ಹಿಡ್ದಿರ್ತೈತಿ, ಲಟ್ ಲಟ್ ಮಣಿ ಕಟ್ಸಿರ್ತೈತಿ, ಬೇಕಾದೆಲ್ಲ ಮಾಡಿದಂತ ಮುದುಕಿರಿ. ಇವ್ರ ಅಧ್ಯಾತ್ಮದಲ್ಲಿದಾರ್ರಿ. ಆ ಮುದುಕಿ ಅಧ್ಯಾತ್ಮ ಅನ್ನೋದು ಗೊತ್ತಿಲ್ಲ, ಶ್ರವಣ ಅನ್ನೋದು ಗೊತ್ತಿಲ್ಲ, ಕೀರ್ತನ ಅನ್ನೋದು ಗೊತ್ತಿಲ್ಲ, ಮನನ ಅನ್ನೋದು ಗೊತ್ತಿಲ್ಲ, ನಿಧಿಧ್ಯಾಸ ಅನ್ನೋದು ಗೊತ್ತಿಲ್ಲ, ಸಾಕ್ಷಾತ್ಕಾರ ಅನ್ನೋದು ಗೊತ್ತಿಲ್ಲ, ಎದುರಿಲ್ಲ ಅಂತ ಮುದುಕಿ ಸಾಕಷ್ಟು ಮಣಿ ಗಳಿಸಿ ಮಣಿಗಳು ಕಟ್ಟಿತ್ತು, ಲಟ್ ಲಟ್ ಹೊಲ ಹಿಡಿದಿತ್ತು. ಅವಾಗ ನಾಲ್ಕು ಮಂದಿ ಮಕ್ಕಳ ವಯಸ್ಸು ಬಂದಕ್ಕೆ ಅವ್ರಿಗೆ ನಾಲ್ಕು ಮಂದಿ ಮಕ್ಕಳಿಗೆ ಲಗ್ನ ಮಾಡಿದ್ರು ನೋಡ್ರಿ. ನಾಲ್ಕು ಮಂದಿ ಸಸ್ಯಾರ ಮನೆಗೆ ಬಂದ್ರು. ಮನೆಗೆ ಬಂದೊಂದು ವರ್ಷ ಎರಡು ವರ್ಷದಾಗ ನಾಲ್ಕೈದು ವರ್ಷದಾಗ ಬ್ಯಾರೆ ಆದ್ರು. ಬ್ಯಾರೆ ಆಗಿ ತಮ್ ತಮ್ ಕೆಲಸ ಮಾಡ್ಲಾಕ್ ಹತ್ತಿದ್ರು. ಮುದುಕಿ ಅಸ್ತಾವಿಸ್ತ ಆತ್ ನೋಡ್ರಿ. ಅಸ್ತಾವಿಸ್ತ ಆದಾಗ ಇನ್ನು ನನಗೆ ಯಾರು ಹೇಳ್ತಾರ ಬುದ್ಧಿ ಮಾತಾ, ನಂದ್ರೆ ಎಲ್ಲ ಭೂಮಿ ಹೊತ್ತು ಸೀಮಿನ ಹೊತ್ತು ಎಲ್ಲರಿಗೆ ಪಾಲ ಮಾಡ್ಲಿಕ್ಕೆ ಹೊತ್ತಿ ಒಂದು ಹೊತ್ತು ಸಿಗಲ್ಲಂತ ಪ್ರಸಂಗ ಬಂದೈತಿ, ಹೆಂಗ್ ಮಾಡ್ಬೇಕನ್ನಂತ ವಿಚಾರಣೆ ಮಾಡಿ ಗುರುಗಳ ಕಡೆ ಹೋತ್ರಿ ಮುದುಕಿ. ಆ ಗುರುಗಳು ಸ್ವಲ್ಪ ರೊಕ್ಕದ ಮೇಲೆ ಆಸ್ಪರ್ಕಿದ್ರಿ. ಆ ಗುರುಗಳು ಸ್ವಲ್ಪ ರೊಕ್ಕದ ಮೇಲೆ ಆಸ್ಪರ್ಕಿದ್ರು. ಆಯ್ ಬಹಳ ಗಳಿಸಿದ ಮುದುಕಿ ಊರಾಗ ದೊಡ್ಡ ಶ್ರೀಮಂತಿಕೆ. ನನಗೇನ್ರಿ ತಂದಾಗ ಕಾಣ್ತಿ ಶ್ರಾವಣ ಮಾಸದಾಗ. ಆ ಆಯಿ ಈ ಕಡೆ ಕುಂದ್ರು ಈ ಕಡೆ ಕುಂದ್ರು ಈ ಕಡೆ ಕುಂದ್ರು ಬಹಳ ಪೊಲಿವಿ ಮಾಡ್ಲಾಕ್ ಹತ್ತಿದ್ರು ಗುರುಗಳು. ನಾ ಕುಂದ್ರಲಾಕ್ ಬಂದಿಲ್ಲ, ನಿಂದ್ರಲಾಕ್ ಬಂದಿಲ್ಲ, ನನ್ನ ಕೆಲಸ ಸ್ವಲ್ಪ ಕುಂಟಿ ತೆಗೆದ, ಅದಕ್ಕಾಗಿ ಬಂದಿನ್ರಿ ಸ್ವಾಮಿಗಳು ಅಂತಂದ್ಲಕ್ಕಿ. ಏನ್ ಹೇಳುವ ಅಂದ್ರ ಅವರು, ಏನಿಲ್ಲ, ಲಟ್ ಲಟ್ ಹೊಲಾಡ್ದಿ, ಲಟ್ ಲಟ್ ಮಣಿ ಕಟ್ಸಿರಿ, ನಾಲ್ಕು ಮಂದಿ ಮಕ್ಕಳು ಲಗ್ನ ಮಾಡಿ ನಾಲ್ಕು ಮಂದಿ ಸಸ್ಯಾರ ಮಣಿಗೆ ಬಂದಾರು, ಒಂದ್ ಹೊತ್ತು ಸಿಗಲ್ಲಂತ ಪ್ರಸಂಗ ಬರ್ಲಾಯ್ತು ನನ್ನ ಹೊಟ್ಟಿಗೆ, ಹೆಂಗ್ ಮಾಡತ್ತಿ ಹೇಳಿ ಸ್ವಾಮಿಗಳು ಅಂತಂದಾಗ, ಏನಿಲ್ಲ ಹೊತ್ತು ಬಂದಂಗ ಕೊಡಿ ಹಿಡಿಬೇಕಲ್ಲ ಅಂತ ಗುರುಗಳು ಅಂದ್ರು. ಅದು ಗುರ್ತೈತತ್ ಮುದುಕಿ ಬಹಳ ಶಾಣೆ ಐತ್ರಿ. ಅದು ಗುರ್ತೈತೆ ಅಂದಾಗ ಇನ್ನೇನ್ ಮಾಡ್ಬೇಕು ಅಂತ ಹೇಳ್ರಿ ಅವರು. ಒಂದ್ ಆರ್ ತಿಂಗಳು ತವ್ರ ಮನೆಗೆ ಹೋಗು ಅಂದ್ರ ಅವರು. ಆರ್ ತಿಂಗಳು ತವ್ರ ಹೋಗಿ ಗಂಡ ಮನೆಗೆ ಬದಕಿಲ್ಲ, ಗಂಡ ಮನೆ ತವ್ರ ಮನೆ ಒಳಗೆ ಗೊತ್ತಿಲ್ಲ, ಇನ್ನ ತವ್ರ ಮನೆಗೆ ಹೋಗತ್ರಿ ಹೆಂಗ್ರಿ ಸ್ವಾಮಿಗಳು ಅಂದ್ರೆ, ಆರ್ ತಿಂಗಳು ಹೋಗಿ ಮೂರ್ ತಿಂಗಳು ಹೋಗು, ಹೋಗಿ ಬರು ಒಂದು ಇಂತಾದೊಂದು ಗಂಟು ಕಟ್ಕೊಂಬ ಅಂದ್ರಿ. ಮುದುಕಿ ಏನ್ ಮಾಡ್ತು, ಒಂದು ಮೂರ್ ತಿಂಗಳು ಹೋತು, ಒಂದ್ ಇಟ್ಟಂತಾದೊಂದು ಗಂಟು ಕಟ್ಕೋತ್ಕೊಂಡ್ರಿ. ಗಂಟು ಕಟ್ಕೊಂಡ್ ಬತ್ತು ಮನೆಗೆ. ನಾಲ್ಕು ಮಂದಿ ಸಸ್ಯಾರ ನೋಡಿದ್ರು, ಈ ಕಡಿಮೆ ಬೀಳಕತ್ತಿ ತಂದು ನೋಡ್ರಿ ಅಂದ್ರೆ ಅವರು. ನನಗ್ ಕೊಡ್ಲಿ ನನಗ್ ಕೊಡ್ಲಿ ನನಗ್ ಕೊಡ್ಲಿ ನನಗ್ ಕೊಡ್ಲಿ, ನಾಲ್ಕು ಮಂದಿ ಸಸ್ಯಾರ ವಿಚಾರಣೆ ಮಾಡ್ಲಾಕತ್ತಿದ್ರು.
ಒಬ್ಬ ಕಿಡ್ಲಿ ಮಾಡ್ಲಾಕೈತ್, ಒಬ್ಬ ದಾಸಿ ಮಾಡ್ಲಾಕೈತ್, ಒಬ್ಬ ಪುರಿ ಮಾಡ್ಲಾಕೈತ್, ಒಬ್ಬ ಬಜಿ ಮಾಡಿ ತಿರುಗಾಡಿ ಬಡಿಲಾಕ ಹತ್ರಿ ಮುದುಕ್ರಿ. ಹಿಂಗಾಗಿದ ಮುದುಕಿ ಮರಡ ಹವಣಾತ್ರಿ, ಗಾವಾತ್ರಿ. ಆ ಗಂಟು ಯಾರ ಕೈಯಾಗ ಕೊಡವಲ್ಲಾತ್ರಿ. ತಂಬಿಗೆ ತೊಂದು ಹೋದ್ರ ಏನ್ ಮಾಡೋದು, ಹೋದ ಬಿಡುದ್ರಿ, ಗಂಟು ಹಿಡ್ಕೋದು ಕೈಯಾಗ್ರಿ. ಒಂದಕ್ಕೆ ಹೋದ್ರು ಹಿಡ್ಕೊಂಡು ಹೋಗೋದ್ರಿ. ತಲೆ ಮೇಲೆ ಇಟ್ಕೊಂಡು ಮಾಡ್ಕೊಳಕ್ ಹತ್ತಿ. ಹಿಂಗ ಹೀಗಾಗಿ ಇಪ್ಪತ್ತೈದು ವರ್ಷ ಬದುಕಿ ಮುದುಕಿ ಏನ್ ಮಾಡ್ತದ, ಜನ್ಮ ತ್ಯಾಗ ಮಾಡ್ತದ. ಜನ್ಮ ತ್ಯಾಗ ಮಾಡ ಎಳದ ಗೂಟೆ ಕಟ್ಟಿದ ಬಳಕ ಆ ಹಿರಿ ಸಸಿ ತೊಂದ್ ಒಳಗ್ ಗಂಟು ಹೋಗಿ ಬಿಸ್ತಾರ ನೋಡ್ರಿ. ಬರೇ ಹಂಚಿ ಮೆಲ್ಲಿ. ಹಿಂಗ ಪ್ರಪಂಚ ಆಗಬಾರ್ದು ಅಂತ ಮಹಾತ್ಮರು, ಸಂತರು, ಶರಣರು ಗಿರ್ಮಲಪ್ಪ ಮಹಾರಾಜರನ್ನು ಹುಚ್ಚಿದ್ರಣ, ಸಂಗಮೇಶ್ವರ ಮಹಾರಾಜರನ್ನು ಹುಚ್ಚಿದ್ರನ್ರಿ, ಭಾವಸಾಯಿ ಮಹಾರಾಜ ಏಳು ಊರು ಇಮಾಮ್ದಾರ್ರಿ. ಬರೀ ಹೇಳುವುದಾದ್ರೂ ಕೇಳೋದಾದ್ರೂ ಬೇಕಲ್ರಿ, ನಡೆದು ಬೇಕಾಗ್ತತ್ರಿ. ಅಂತ ಸಂದೇಶ ನಾವು ನೀವು ಮಾನವ ಜನ್ಮ ಪವಿತ್ರತೆ ಆದಂತ ಸಂದೇಶ. ಆ ಗುರಿಯನ್ನು ಮುಟ್ಟಿ ಗುರುವಿನ ಗುಲಾಮರಾಗಿ ಸದಾ ಭಕ್ತಿ ಮಾಡಿ ಮುಕ್ತಿ ಸ್ಥಿತಿಯನ್ನು ಪಡ್ಕೊಳ್ಳೋದು ಬೆಳ್ಕೊಂಡು ನನ್ನ ಕಾರ್ಯಕ್ರಮ ಮಂಗಲ.